ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ ಚಂದನವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
RathnaThraya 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 RathnaThraya.
ಪುಣ್ಯಸಾಗರ ಮಹಾರಾಜರ ಪಾವನ ಸಾನ್ನಿಧ್ಯದಲ್ಲಿ ದಶಲಕ್ಷಣ ಪರ್ವದ ಇವತ್ತು ಚತುರ್ದಶಿ 10ನೇ ದಿನ. ಉತ್ತಮ ಕ್ಷಮಾ ಮಾರ್ದವಾರ್ಜವ ಶೌಚ ಸತ್ಯ ಸಂಯಮ ತಪಸ್ತ್ಯಾಗಾಕಿಂಚನ್ಯ ಬ್ರಹ್ಮಚರ್ಯಾಣಿ ಧರ್ಮ. ಇದು ನಾವು ಇಲ್ಲಿವರೆಗೂ ಧರ್ಮದ 10 ಲಕ್ಷಣಗಳನ್ನು ತಿಳ್ಕೊಂಡು ಬಂದಿದ್ದೀವಿ. ಪುಣ್ಯದಿಂದ ನಮಗೆ ಧಾರ್ಮಿಕ ವಿಷಯಗಳನ್ನು ತಿಳಿಯೋದಕ್ಕೆ ಸಿಗುತ್ತೆ ಮತ್ತು ಪುರುಷಾರ್ಥದಿಂದ ತಿಳ್ಕೊಂಡ್ಮೇಲೆ ನಮಗೆ ಜ್ಞಾನಾವರಣೀಯ ಕರ್ಮದ ಎಷ್ಟು ಕ್ಷಯೋಪಶಮ ಇದೆಯೋ ಅಷ್ಟು ನಮಗೆ ಧಾರಣೆಯಾಗುತ್ತೆ, ಮೆಮೊರಿಯಲ್ಲಿ ಉಳಿಯುತ್ತೆ. ಹಾಗೆಯೇ ನಂತರ ಪುರುಷಾರ್ಥದಿಂದ ನಾವು ಅದರ ರುಚಿ ಅನುಭೂತಿಯನ್ನು ಬೆಳೆಸ್ಕೊಳ್ಬೇಕು. ಯಾಕೆಂದರೆ ರುಚಿ ಅನ್ನೋದು ಆಧ್ಯಾತ್ಮದಲ್ಲಿ ರುಚಿ ಬರೋದು ಬಹಳ ಕಷ್ಟ. ಇವತ್ತು ನಿಜವಾಗ್ಲೂ ಸಂತೋಷ ಅಂದರೆ ಬೆಂಗಳೂರಿಂದ, ಬೆಳಗಾಮಿಂದ, ಎಲ್ಲ ಮೈಸೂರಿನ ಜನತೆ ಅಷ್ಟೇ ಅಲ್ಲ, ಕರ್ನಾಟಕದ ವಿವಿಧ ಭಾಗಗಳ ಭಕ್ತರು ಇಲ್ಲಿ ಬಂದಿದ್ದಾರೆ. ಇಂದ್ರಿಯಗಳಿಗೆ ಸುಖ ಕೊಡುವ, ಇಂದ್ರಿಯಗಳಿಗೆ ತೃಪ್ತಿ ಕೊಡುವ ಪರ್ವಗಳಂತಲ್ಲ. ನಾವೆಲ್ಲ ಬೇರೆ ಹಬ್ಬಗಳನ್ನ ಆಚರಿಸ್ತೀವಿ, ಅದರಲ್ಲೇನು ಹೊಸ ಬಟ್ಟೆ, ರುಚಿ ರುಚಿಯಾದ ಊಟ, ಹೊಸ ಹೊಸ ನೋಟ, ಹಾಗೆ ಇಂದ್ರಿಯಗಳಿಗೆ ಸುಖ ಕೊಡ್ತೀವಿ. ಆದರೆ ಹೇಗಿರುತ್ತೆ ಆ ಪರ್ವಗಳು ಅಂದರೆ, ಮನೆ ಹೊರಗೆ ತೋರಣ, ಒಲೆ ಮೇಲೆ ಹೂರಣ, ಹೊಟ್ಟೆ ಪೂರಣ, ಮುಂದೆ ಸಮಯ ಉಳಿದರೆ ಪುರಾಣ ಅಷ್ಟೇ. ಸಮಯ ಉಳಿದ್ರೆ ಏನಾದರೂ ಓದ್ತೀವಿ ಹೊರತು ಇಲ್ಲಾಂದರೆ ಏನೂ ಇಲ್ಲ. ಆದರೆ ಈ ಒಂದು ದಶಲಕ್ಷಣ ಪರ್ವ ಏನಿದೆ, ನಮ್ಮ ಆತ್ಮನ ಜಾಗೃತಿಯನ್ನು ಉಂಟು ಮಾಡುವಂತಹ ಒಂದು ಪರ್ವ. ಕ್ಲೆನ್ಸಿಂಗ್, ನಮ್ಮ ಭಾವನೆಗಳನ್ನು, ಕ್ರಿಯೆಗಳನ್ನು ಶುದ್ಧೀಕರಣಗೊಳಿಸುವುದು. ಕಷಾಯ ಮಂದತೆ ಆದಾಗಲೇ ಅದು ಕೊಳೆ ಅಂಟ್ಕೊಂಡ್ಬಿಟ್ಟಿದೆ ನಮಗೆ, ಕಷಾಯದ ಕೊಳೆ. ಏಕೆಂದರೆ ಉತ್ತಮ ಕ್ಷಮ ಮಾರ್ಧವಾರ್ಜವ ಇವೆಲ್ಲ ಆತ್ಮನ ಸಹಜ ಸ್ವಭಾವಗಳು, ಇದೇನು ಹೊಸದಾಗೇನಿಲ್ಲ. ಈ ಸಹಜ ಸ್ವಭಾವಗಳು ಈ ಕಷಾಯವೆಂಬ ಈ ಕೊಳೆಯಿಂದ, ಕರ್ಮ ಮಾಲಿನ್ಯದಿಂದ ಇದು ಮುಚ್ಚಿ ಹೋಗಿದೆ, ನಮಗೆ ಅದು ಪ್ರಕಟವಾಗ್ತಾ ಇಲ್ಲ.
ಅನಾದಿ ಕಾಲದಿಂದ ಸ್ವಭಾವದಲ್ಲಿ ಸುಖವಿದೆ, ಸಂಯೋಗಗಳಲ್ಲಿ ಸುಖವಿಲ್ಲ ಅಂತ ಆಚಾರ್ಯರು ಹೇಳ್ತಾನೆ ಬಂದಿದ್ದಾರೆ. ಸಂಯೋಗಗಳು ಅಂದ್ರೇನು? ಈ ಬಾಹ್ಯ ಪರಿಗ್ರಹಗಳು, ಅಂತರಂಗ ಬಾಹ್ಯ ಎಲ್ಲ ನಿನ್ನೆ ಅಕಿಂಚನ್ಯ ಧರ್ಮದಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಸೊ ಈ ಪರಿಗ್ರಹಗಳಲ್ಲಿ ಸುಖವಿಲ್ಲ ಅಂತ ಗೊತ್ತಿದ್ರೂ ನಾವು ಪದೇ ಪದೇ ಅವುಗಳಿಗೆ ಆಶಿಸ್ತಾ ಏನ್ ಮಾಡ್ತಾ ಇದೀವಿ? ಕಷಾಯನ್ನ ಮಾಡ್ತಾ ಇದೀವಿ. ಆ ಪರಿಗ್ರಹಗಳು ನಮ್ಗೆ ಸಿಗದೆ ಇರುವಾಗ ಕ್ರೋಧ ಬರ್ತಾ ಇದೆ ನಮ್ಗೆ. ದೊಡ್ಡ ಮನೆ, ದೊಡ್ಡ ಕಾರು ಅಥವಾ ಯಾವುದೋ ಒಂದು ಪೊಸಿಷನ್ ಇದೆಲ್ಲ ಸಿಕ್ಕಿಲ್ದೆ ಇರುವಾಗ ಕ್ರೋಧ ಬರ್ತಾ ಇದೆ. ಮತ್ತು ಅದೆಲ್ಲ ಸಿಕ್ಬಿಡ್ತು ಅನ್ಕೊಳ್ಳಿ, ಪವರ್, ಪೊಸಿಷನ್, ಪ್ರಾಪರ್ಟಿ ಎಲ್ಲ ಸಿಕ್ಕಿದಾಗ ಓ ನನಗಿಂತ ದೊಡ್ಡವ್ರು ಯಾರಿದ್ದಾರೆ, ಜಂಬ ಬರ್ತಾ ಇದೆ, ಅಹಂಕಾರ ಬರ್ತಾ ಇದೆ. ಬೇರೆಯವ್ರ ಕಡೆ ನಾವು ತಿರುಗಿ ನೋಡೋಕ್ಕೂ ನಾವು ರೆಡಿ ಇಲ್ಲ. ಏನಾದರೂ ನಮ್ಮನ್ನು ಮಾತಾಡಿಸ್ಬಿಟ್ರೆ ನಿಧಾನಕ್ಕೆ ಈ ವೋಲ್ವೋ ಬಸ್ ತಿರುಗುತ್ತಲ್ಲ, ಅಷ್ಟು ಕಷ್ಟ ನಮಗೆ ಕತ್ತು ತಿರುಗಿಸೋದಕ್ಕೆ ಕಷ್ಟ ಆಗ್ತಾ ಇದೆ, ಅಷ್ಟು ಅಹಂಕಾರ ಬರುತ್ತೆ. ಮತ್ತು ಈ ಎಲ್ಲ ಪರಿಗ್ರಹಗಳಿಗೋಸ್ಕರ ನಾವೇನು ನಾನಾ ಬಗೆಯ ಮಾಯಾಚಾರಗಳನ್ನಾದರೂ ಮಾಡಿ ಇನ್ನೊಬ್ರಿಗಿಂತ ನಾವು ದೊಡ್ಡವರಾಗಬೇಕು, ಅದು ನಮ್ಮ ಉದ್ದೇಶ. ಹಾಗೇನೆ ಮತ್ತೆ ಒಂದು ಸ್ವಲ್ಪ ಸಿಕ್ಕರೆ ಸಾಕ ನಮಗೆ? ಇಲ್ಲ, ಖಂಡಿತ ಇಲ್ಲ. ಲೋಭ ನಮಗೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ. ಅದಕ್ಕೆ ಹೇಳೋದು ಕೆಲವೊಂದು ಮಧ್ಯ ಮಧ್ಯೆ ನಾನು ಬರ್ದಿದ್ದು ಹೇಳ್ತೀನಿ. ಬೇಕು ಬೇಕು ಅನ್ನೋದಕ್ಕೆ ಹಾಕು ಬ್ರೇಕನ್ನು, ಬೇಕು ಬೇಕು ಅನ್ನೋದಕ್ಕೆ ಹಾಕು ಬ್ರೇಕನ್ನು, ಸುಖ ಬೇಕಿದ್ದರೆ ಸಾಕು ಎನ್ನು, ಬೇಕು ಅಂದವ ಬಡವ ಬಲ್ಲೆ ಏನು, ಸಾಕು ಅಂದವ ಮುಕ್ತಿ ಪಡೆದ ತಿಳಿ ನೀನು. ಅದರಿಂದ ನಾವು ಸಾಕು ಸಾಕು ಅನ್ನೋದನ್ನ ಕಲಿಬೇಕು. ಈ ಬಾಹ್ಯ ಪರಿಗ್ರಹಗಳಿಗಾಗ್ಲಿ ಈ ಅಂತರಂಗ ಪರಿಗ್ರಹಗಳು ನಮಗೆ ಸಾಕು. ಇನ್ನ ನಮಗೆ ಮೋಕ್ಷ ಸುಖ ಬೇಕು ಅಂದ್ರೆ ನಮಗೆ ಆತ್ಮನ ಜಾಗೃತಿ ಆಗ್ಬೇಕು. ಅನಾದಿ ಕಾಲದಿಂದ ನಾವು ಏನ್ ಅನ್ಕೊಂಡಿದೀವಿ? ದುಃಖವಿಲ್ಲದಿರುವ ಸ್ಥಿತಿಯನ್ನ ಸುಖ ಅನ್ಕೊಂಡಿದೀವಿ. ಯಾವಾಗ ನಮಗ್ ದುಃಖ ಇಲ್ಲ ಅವಾಗ ನಾವು ಸುಖವಾಗಿದ್ದೀವಿ ಅಂತ. ಆದ್ರೆ ಸಿದ್ಧರ ಅನಂತ ಸುಖ, ಆ ಉತ್ತಮ ಸುಖ ಅದು ಹೇಗಿದೆ ಎನ್ನುವುದರ ನಮ್ಗೆ ಪರಿಕಲ್ಪನೆನೇ ಇಲ್ಲ. ಸುಖಕ್ಕೂ ಉತ್ತಮ ಸುಖಕ್ಕೂ ಏನು ಡಿಫ್ರೆನ್ಸು? ಸುಖ ಅಂತ ಹೇಳುವಾಗ ಉತ್ತಮ ಸುಖ ಅಂತ ಹೇಳಿದ್ರೆ ಯಾವುದು ನಿರಂತರವೋ ನಿತ್ಯವೋ ಯಾವಾಗಲೂ ಕಡಿಮೆ ಆಗೋಲ್ಲ, ಮತ್ತೆ ಆ ಸುಖ ದುಃಖವಾಗಿ ಪರಿವರ್ತಿತವಾಗೋದಿಲ್ಲ, ಅದು ಉತ್ತಮ ಸುಖ. ಆದ್ರೆ ಇಂದ್ರಿಯದಲ್ಲಿ ಆ ಥರ ಸುಖ ಸಿಗ್ತಾ ಇದೆಯೇನು ನಮ್ಗೆ? ಇವಾಗಿತ್ತು ಇವಾಗಿಲ್ಲ ಅನ್ನೋ ಹಾಗೆ ಅನಿತ್ಯ ಅನುಪ್ರೇಕ್ಷೆ ನಾವು ಅದಕ್ಕೆ ಸದಾ ನೆನೀತಾ ಇರಬೇಕು. ಮೋಕ್ಷ ಮಾರ್ಗದಲ್ಲಿ ನಾಲ್ಕು ವಿವಿಧ ಹಂತಗಳನ್ನ ಆಚಾರ್ಯರು ಹೇಳ್ತಾರೆ. ದಯೆ, ದಮ, ತ್ಯಾಗ ಮತ್ತು ಸಮಾಧಿ. ದಯೆ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಷಟ್ಕಾಯ ಜೀವಿಗಳಲ್ಲಿ ನಾವು ದಯಾಭಾವ ಇಡೋದು, ಅಹಿಂಸಾ ಪರಮೋ ಧರ್ಮ. ಮತ್ತೆ ದಮ. ದಮ ಅಂದ್ರೆ ಇಂದ್ರಿಯ ನಿಗ್ರಹ, ಇಂದ್ರಿಯಗಳನ್ನ ಮನವನ್ನ ನಿಗ್ರಹಿಸುವುದು. ಪಂಚೇಂದ್ರಿಯಗಳು. If you can't control your mind and senses, they will control you ಅಂತ ಹೇಳ್ತಾರೆ. ಈಗ ಒಂದು ರಥಕ್ಕೆ 6 ಕುದುರೆಗಳನ್ನ ಕಟ್ಬಿಟ್ಟು ಒಬ್ಬ ಸವಾರ ಅದನ್ನ ಕಂಟ್ರೋಲ್ ಮಾಡದೇ ಇದ್ರೆ ಅವೇನೇ ಎಳ್ಕೊಂಡು ಹೋಗ್ಬಿಡುತ್ತೆ ರಥನ ಎಲ್ಲಂದ್ರಲ್ಲಿ. ನಾವು ಅದನ್ನ ನಿರ್ದೇಶಿಸೋದಕ್ಕೆ ಆಗೋದಿಲ್ಲ. ಆದ್ರಿಂದ ನಾವು ಇಂದ್ರಿಯಗಳನ್ನ ನಾವು ವಶದಲ್ಲಿಡಿಸ್ಕೊಳ್ಬೇಕು. ಇಂದ್ರಿಯಗಳ ಆಸೆಗಳ ಬಂಧಿಸದೆ ಕೊಂದವನು ಸುಂದರನಕ್ಕೂ ಸುಖಿಯಕ್ಕೂ ಲೋಕಕ್ಕೆ ಚಂದಿರನಕ್ಕೂ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಕೂಡ ಇದರ ಮಹಿಮೆಯನ್ನ ಹೇಳಿದ್ದಾರೆ. ಅಷ್ಟು ಇಂದ್ರಿಯ ವಶವನ್ನ ನಾವು ಮಾಡ್ಬೇಕು. ಮತ್ ಇಂದ್ರಿಯಗಳ ಏನು ಜ್ಞಾನ ಇದೆಯಲ್ಲ, ಇದು ಅಪೂರ್ಣವಾದ ಜ್ಞಾನ. ಇಂದ್ರಿಯಗಳಿಂದ ಏನ್ ಗೊತ್ತಾಗ್ತಾ ಇದೆ ನಮ್ಗೆ? ಜಸ್ಟ್ ಮಾಹಿತಿ, ಒಂದು ಮಾಹಿತಿ ಅಲ್ಲೇನೋ ಬಿದ್ದಿದೆ, ಅದು ಹಗ್ಗ ಹಾವು ಏನು ಜಸ್ಟ್ ಇಂದ್ರಿಯ, ಈ ಒಂದು ಚಕ್ಷುರ್ ಇಂದ್ರಿಯ ಏನಿದೆ ಅದು ಡಿಸೈಡ್ ಮಾಡೋಕ್ಕಾಗಲ್ಲ, ತಕ್ಷಣ ಅದು ರವಾನಿಸ್ಬಿಡುತ್ತೆ ಮಿದುಳಿಗೆ. ಸೊ ಡಿಸಿಷನ್ ಫ್ಯಾಕ್ಟರ್ is ಯಾವುದು? ಬ್ರೇನೇ. ಅದು ಹಗ್ಗನ ಹಾವೋ ಅಂತ ಡಿಸೈಡ್ ಮಾಡೋದು. ಸೊ ಇಂದ್ರಿಯಗಳಿಂದ ನಾವು ಪೂರ್ಣ ಸತ್ಯವನ್ನ ತಿಳಿಯೋದಕ್ಕಾಗೋಲ್ಲ. ಈ ಥರ ಬೇಕಾದಷ್ಟು ಎಕ್ಸಾಂಪಲ್ ನಾವು ಕೊಡ್ಬೋದು. ಪೂರ್ಣ ಸತ್ಯವನ್ನ ತಿಳಿಯೋದಕ್ಕಾಗೋಲ್ಲ. ಹಾಗೇನೆ ಒಂದು ಇಂದ್ರಿಯ ಮತ್ತೊಂದು ಇಂದ್ರಿಯ ಮಾಡುವ ಕೆಲಸವನ್ನ ಮಾಡೋದಕ್ಕಾಗಲ್ಲ. ಈಗ ನಾವು ಚಕ್ಷು ಇಂದ್ರಿಯದಿಂದ ನೋಡ್ಬೋದೇ ಹೊರತು ರುಚಿ ನೋಡೋಕ್ಕಾಗುತ್ತೇನು? ಹಾಗೇನೆ ಅಥವಾ ಏನಾದರೂ ಕೇಳಕ್ಕಾಗುತ್ತೇನು? ಸೊ ಹಾಗಾಗಿ ಇಂದ್ರಿಯ ಜ್ಞಾನ ಅಪೂರ್ಣ. ಆ ಇಂದ್ರಿಯ ಮಾಡೋ ಕೆಲಸವನ್ನ ಅದೇ ಮಾಡೋದು. ಇನ್ನೊಂದೇನು ಅಂದ್ರೆ, ಇಂದ್ರಿಯ ಬೇರೆ ಬಾಹ್ಯ ವಸ್ತುಗಳನ್ನಷ್ಟೇ ತಿಳ್ಕೊಳ್ಬಹುದು. ಅಂದ್ರೆ ರೂಪಿ ಪುದ್ಗಲ ವಸ್ತುವನ್ನ ಇಂದ್ರಿಯ ತಿಳ್ಕೊಳ್ಳುತ್ತೆ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಇವಾಗ ನಾವು ಸ್ಮೆಲ್, ಘ್ರಾಣೇಂದ್ರಿಯ, ಘ್ರಾಣೇಂದ್ರಿಯದಿಂದ ಈಗ ಹೊರಗಡೆ ಎಲ್ಲೋ ಸ್ಮೆಲ್ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಅದನ್ನ ತಿಳ್ಕೊತೀವಿ. ಆದ್ರೆ ನಮ್ಮ ದೇಹದೊಳಗೆ ಮಲಮೂತ್ರ ಇದೆಯಲ್ಲ, ಅದ್ರ ಸ್ಮೆಲ್ ಯಾಕೆ ಬರ್ತಾ ಇಲ್ಲ? ಹಂಗಾದ್ರೆ ಹೇಗಿದೆ ನಮ್ಮ ಶರೀರ? ಏನಾಗ್ತಾ ಇದೆ ನಮ್ಗೆ? ಹೊರಗಿನದನ್ನ ತಿಳಿತಾ ಇದೀವಿ ಹೊರತು ಒಳಗಿನದನ್ನ ತಿಳಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಒಳಗೆ ಈ ಒಂದು ರೂಪಿ ಪುದ್ಗಲ ಪದಾರ್ಥಗಳನ್ನೇ ನಾವು ತಿಳಿಯಕ್ಕಾಗ್ತಿಲ್ಲ. ನಮ್ಮ ದೇಹದಲ್ಲಿ ಇವತ್ತು ಏನೇನಿದೆ ಅಂತ ಒಂದ್ ಚಿಕ್ಕ ಮಗುನ್ ಕೇಳಿದ್ರು ತಾಯಂದಿರು ಏನ್ ಹೇಳ್ಕೊಡ್ತಾ ಇದ್ದೀರಾ? ಹಾರ್ಟ್ ಇದೆ, ಲಿವರ್ ಇದೆ, ಕಿಡ್ನಿ ಇದೆ, ಅದಿದೆ, ಇದಿದೆ, ಬ್ರೇನ್ ಇದೆ ಅಂತ ಕೆಲವೊಂದು ಹೇಳ್ತವೆ. ಬ್ರೇನು ಇದೆ ಅಂತ ಕೆಲವರು ಬ್ರೇನು ಇರುತ್ತೆ. ಆದ್ರೆ ಒಳಗೊಬ್ಬ ಆತ್ಮ ಇದ್ದಾನೆ, ಅನಂತ ಸರ್ವಶಕ್ತನಾದ ಆತ್ಮ, ಅವನನ್ನ ನೀನು ತಿಳ್ಕೊಳ್ಬೇಕು ಅಂತ ಯಾರಾದ್ರೂ ಹೇಳ್ಕೊಟ್ಟಿದೀವ? ನಾವು ಹೇಳ್ಕೊಟ್ಟೇ ಇಲ್ಲ. ಇನ್ನ ಈ ಇಂದ್ರಿಯಗಳಿಂದ ನಮಗೆ ಒಳಗಿಂದು ನಮ್ದೇ ನೋಡಕ್ಕಾಗ್ತಿಲ್ಲ, ಇನ್ನು ಆತ್ಮನನ್ನ ನೋಡೋದಕ್ಕಾಗುತ್ತಾ? ವಿಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಕೂಡ ನಮಗೆ ಆತ್ಮನನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ಒಳಗಿಂದು ಏನಾದ್ರು ಕಾಣಿಸ್ಬಿಟ್ಟಿದ್ರೆ ನಮ್ಗೆ ಆತ್ಮ ಅಲ್ಲ, ಜಸ್ಟ್ ಹಾರ್ಟು, ಲಿವರು, ಕಿಡ್ನಿ ಇವೆಲ್ಲ ಕಾಣಿಸ್ಬಿಟ್ಟಿದ್ರೆ ಏನ್ ಗೋಳಾಡ್ಬಿಡ್ತಿದ್ವೋ ಏನೋ ನಾವು. ಅಯ್ಯೋ, ನನ್ನ ಹಾರ್ಟಲ್ಲಿ ಎಷ್ಟು ಬ್ಲಾಕ್ ಆಗ್ತಾ ಇದೆ, ನನ್ನ ಬ್ಲಡ್ ವೆಸಲ್ ಎಷ್ಟು ಬ್ಲಾಕ್ ಆಗ್ತಾ ಇದೆ, ಯಾರು ಕುಡಿತಾ ಇರೋರಿದ್ರೆ ನನ್ನ ಲಿವರ್ ಎಷ್ಟು ಹಾಳಾಗ್ತಾ ಇದೆ, ಅಥವಾ ಈ ಲಂಗ್ಸು ಸ್ಮೋಕಿಂಗ್ ಮಾಡೋರು ಅದು ಕಾಣಿಸ್ಬಿಡ್ತಿತ್ತಲ್ಲ, ಇನ್ನೂ ಜೀವನ ಭಾರಿ ದುಸ್ತರ ಆಗೋಗ್ತಾ ಇತ್ತು. ಏನೋ ಅಟ್ಲೀಸ್ಟ್ ಇವಾಗ ಕಂಡುಹಿಡಿದಿದ್ದಾರೆ, ಈ ಇಂದ್ರಿಯಗಳ ಶಕ್ತಿಯನ್ನ ಹೆಚ್ಚಿಸುವಂತಹ ಟೂಲ್ಸ್ ಇವತ್ತು ನಮ್ಮ ಹತ್ರ ಇದೆ. ಒಂದು CT scan ಆಗಿರ್ಬೋದು ಅಥವಾ MRI, X-ray, ಇದರಿಂದ ನಾವು ಒಳಗಿನ ನಮ್ಮ ಅವಯವಗಳ ಅಂಗಗಳ ಬಗ್ಗೆ ತಿಳ್ಕೊತಾ ಇದೀವಿ. ಆದ್ರೆ ಆತ್ಮನ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ನಮ್ಗೇನ್ ಬೇಕು? ವೀತರಾಗ ವಿಜ್ಞಾನ. ಅದೊಂದು ಸೈನ್ಸ್. ಆ ವೀತರಾಗ ವಿಜ್ಞಾನಕ್ಕೆ ಯಾರ ಸನ್ನಿಧಾನ ಬೇಕು? ವೀತರಾಗಿಗಳ ಸನ್ನಿಧಾನ ಬೇಕು. ಹಂಗಂಗೆ ಅದು ಆಗೋದಿಲ್ಲ. ದಿಗಂಬರ ಮುನಿಗಳು, ಯಾಕೆಂದ್ರೆ ನಾವು ಸ್ವಾಧ್ಯಾಯ ಮಾಡ್ತಾ ಆತ್ಮನೇ ಬೇರೆ ದೇಹನೇ ಬೇರೆ ಅಂತ ಅವ್ರು ಬರ್ದಿದ್ದಾರೆ, ನಾವು ತಿಳ್ಕೊತೀವಿ. ಆದ್ರೆ ಎಂದಾದ್ರೂ ನಮ್ಗೆ ಅನುಭವ ಆಗಿದ್ಯಾ? ಪರೀಷಹಗಳನ್ನ ಜಯಿಸಿದಾಗಲೇ, ಸಹಿಸಿದಾಗಲೇ ಆತ್ಮ ದೇಹಕ್ಕಿಂತ ಭಿನ್ನ ಎನ್ನುವುದರ ಅನುಭೂತಿ ಆಗುತ್ತದೆ. ಯತ್ರ ಸ್ಯಾದ್ವಾದ ಸಿದ್ಧಾಂತೋ ಯತ್ರ ವೀರೋ ದಿಗಂಬರಃ ತತ್ರ ಶ್ರೀ ವಿಜಯೋರ್ಭೂತಿ ಧ್ರುವಾನಂದೋ ಧ್ರುವಾಧರುಹು ಅಂತ ಹೇಳ್ತಾರೆ. ಸ್ಯಾದ್ವಾದ ಸಿದ್ಧಾಂತ ಮತ್ತು ದಿಗಂಬರ ವೀರರು ಇರುವೆಡೆಯಲ್ಲಿ ಲಕ್ಷ್ಮಿ, ವಿಜಯ, ವೈಭವ, ನಿತ್ಯ ಆನಂದ ಮತ್ತು ನಿತ್ಯ ಆದರಗಳು ತಾಂಡವವಾಡುತ್ತವೆ ಅಂತ ಹೇಳ್ತಾರೆ. ನೀವು ಗಮನಿಸಿರ್ಬೋದು, ಎಲ್ಲೆಲ್ಲಿದ್ರು ಜನ, ಎಷ್ಟು ಜನ ಪುಣ್ಯಸಾಗರ್ ಮಹಾರಾಜರದ್ದು ಸನ್ನಿಧಾನಕ್ಕೆ ಬರ್ತಾರೆ ಇಡೀ ಕರ್ನಾಟಕದಿಂದ. ಇಷ್ಟು ದಿನ ಆತ್ಮನನ್ನರಿಯಲು ಬೇಕು ವೀತರಾಗ ವಿಜ್ಞಾನ, ಅದಕ್ಕಾಗಿ ಬೇಕು ವೀತರಾಗಿಗಳ ಸನ್ನಿಧಾನ, ವ್ರತ ನಿಯಮಗಳ ಸಂವಿಧಾನ ಮತ್ತು ತಪಾಚಾರಗಳ ಅನುಶಾಸನ. ಒಂದು ರೂಲ್ ಇರ್ಬೇಕು ನಮ್ಗೆ, ಯಾಕಂದ್ರೆ ಈ ಶರೀರದ ಮೇಲೆ ಒಂದು ಕಂಟ್ರೋಲ್ ಇರ್ಬೇಕು, ರೂಲ್ ಇರ್ಬೇಕು. ಅನುಶಾಸನ ಅಂದ್ರೇನು? ಲಾ. ಸೊ ಇದೊಂದು ಇರ್ಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಇಂದ್ರಿಯಗಳನ್ನ ಸ್ವೇಚ್ಛೆಯಿಂದ ಹರಿಬಿಟ್ಟರೆ ನಾವು, ಮತ್ತು ಪರಿಗ್ರಹಗಳನ್ನ, ನಮ್ಮ ಪರಿಗ್ರಹಗಳ ವಿಸ್ತಾರ ಹೆಚ್ಚಾದಷ್ಟು ನಾವು ಆಳಕ್ಕಿಳಿಯುವುದು ಕಷ್ಟ. ಯಾಕೆಂದ್ರೆ ಪರಿಗ್ರಹಗಳ ಕಡೆನೆ ನಮ್ಮ ಮನಸ್ಸು ಹೋಗ್ತಾ ಇರುತ್ತೆ. ಆದ್ರಿಂದ ಪರಿಗ್ರಹಗಳ ಪರಿಧಿಯನ್ನ ನಾವು ಕಡಿಮೆ ಮಾಡ್ಬೇಕು. ಆಗ್ಲೇ ಹೇಳ್ದೆ, ದಯೆ, ದಮ, ತ್ಯಾಗ ಮತ್ತು ಸಮಾಧಿ, ಇವು ನಾಲ್ಕು ವಿವಿಧ ಹಂತಗಳು.
ಈ ದಶ ಧರ್ಮದಲ್ಲಿ ಕಡೆಯ ಆಕಿಂಚನ್ಯ ಮತ್ತು ಬ್ರಹ್ಮಚರ್ಯ ಧರ್ಮ ಏನಿದೆ, ಇವು ಮೋಕ್ಷ ಮಾರ್ಗದ ಕಡೆಯ ಹಂತಗಳು ಅಂತಲೇ ನಾವು ಹೇಳ್ಬೋದು. ಅಕಿಂಚನ್ಯ ಅಂದ್ರೇನು? ಪರವಸ್ತುಗಳ ಮೇಲಿನ ಮಮತ್ವ ಭಾವನೆಯನ್ನ ಬಿಡೋದು. ನಿನ್ನೆ ತಿಳ್ಕೊಂಡಿದ್ದೀರ, ನಂದಲ್ಲ ನಂದಲ್ಲ, ಈ ನಂದಲ್ಲ ಅನ್ನೋದು ನಮ್ಮ ಜ್ಞಾನದಲ್ಲಿ ಬರಬೇಕು. ಈ ಶರೀರ ಮತ್ತು ಶರೀರಕ್ಕೆ ಸಂಬಂಧಿಸಿದ ಎಲ್ಲ ವಸ್ತುಗಳು ಪರ, ಆತ್ಮ ಮಾತ್ರ ನಂದು, ನಂದಲ್ಲ ನಾನು, ನಾನು ಏನು. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ಎಲೈ ಆತ್ಮನೇ, ನೀನು ಸ್ವಯಂ ಭಗವಾನ್ ಇದ್ದೀಯ, ನಿನ್ನ ಸಾಮರ್ಥ್ಯವನ್ನ ಗುರುತಿಸಿಕೋ. ಈ ಪರ್ಯಾಯಗಳೇನಿದೀವಲ್ಲ, ಪರ್ಯಾಯದ ಪಾಮರತೆಯ ಬಗ್ಗೆ ವಿಚಾರ ಮಾಡಬೇಡ. ನಿನ್ನಲ್ಲಿ ಭಗವಂತನಲ್ಲಿರುವಷ್ಟೇ ಶಕ್ತಿ ಇದೆ. ಆ ಶಕ್ತಿ ಅಲ್ಲಿ ವ್ಯಕ್ತವಾಗಿದೆ, ನನ್ನಲ್ಲಿ ಅವ್ಯಕ್ತವಾಗಿದೆ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನು ಮಾಡಬೇಕು? ಆ ಶಕ್ತಿಯನ್ನು ವ್ಯಕ್ತಪಡಿಸಿಕೊಳ್ಳುವಂತಹ ಪುರುಷಾರ್ಥವನ್ನ ಮಾಡಬೇಕು. ನಾವು ಮನುಷ್ಯರಾದ್ಮೇಲೆ ಪುರುಷಾರ್ಥ ಮಾಡಬೇಕು. ಮನುಷ್ಯ ಜನ್ಮ ಇರೋದೇ ನಾವು ಆತ್ಮ ಜಾಗೃತಿ ಮಾಡಿಕೊಂಡು ಮೋಕ್ಷದತ್ತ ಮುಖ ಮಾಡೋದಕ್ಕೆ. ಅದು ಬಿಟ್ಬಿಟ್ಟು ಈಗ ಹೆಂಗಿದೆ ಅಂದರೆ, ಈ ಮನುಷ್ಯ ಜನ್ಮ ಸಿಕ್ಕಿರೋದು ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ನಮಗೆ ಸೀಟ್ ಸಿಕ್ಕ ಹಾಗೆ. ಅದನ್ನ ಓದಿ ಬಂದು LKG ಸರ್ಟಿಫಿಕೇಟ್ಗೆ ಆಸೆ ಪಟ್ಟಂಗೆ ನಾವು ಕಷಾಯ ಮಾಡಿದ್ರೆ. ಸೊ ಅದ್ರ ಬಗ್ಗೆ ನಾವು ತೀವ್ರವಾಗಿ ವಿಚಾರ ಮಾಡಬೇಕು. ಇನ್ನು ಬ್ರಹ್ಮಚರ್ಯ ಅಂದರೆ ಆತ್ಮನಲ್ಲಿ ಲೀನವಾಗುವುದು, ಪ್ರವೃತ್ತಿ ಮಾಡುವುದು. ಇದು ಅಸ್ಥಿ ರೂಪದಲ್ಲಿ ಹಿಂಗೆ ಮಾಡಪ್ಪ, ನಿನ್ನ ಆತ್ಮನ ಬಗ್ಗೆನೇ ತಿಳಿದುಕೋಬೇಕು ಅಂತ ಆಚಾರ್ಯರು ತಿಳಿಸಿದ್ದಾರೆ. ಈಗ ಶರೀರ ಮತ್ತು ಶರೀರಕ್ಕೆ ಸಂಬಂಧಪಟ್ಟ ವಸ್ತುಗಳು ನಂದು ಅಂತ ತಿಳ್ಕೊಳ್ಳೋದೇ ತಾನೇ ಮಿಥ್ಯಾತ್ವ. ಇದು ಮೋಹ, ಮೋಹನೇ ಮಿಥ್ಯಾತ್ವ. ನಮಗೆ ಇದೇ ಮೋಹದಲ್ಲಿ ಮುಳುಗಿದ್ರೆ ಎಂದೂ ಕೂಡ ಸಮ್ಯಕ್ತ್ವ ಉಂಟಾಗೋದೇ ಇಲ್ಲ. ಅನಂತಾನುಬಂಧಿ ಕಷಾಯ ಇರೋವರೆಗೂ ಸಮ್ಯಕ್ತ್ವ ಮೂಡೋದೇ ಇಲ್ಲ. ಆಚಾರ್ಯ ಸಿದ್ಧಸೇನ ದಿವಾಕರರು ಕಲ್ಯಾಣ ಮಂದಿರದಲ್ಲಿ ಒಂದು ಸುಂದರವಾದ ಸ್ತೋತ್ರವನ್ನ ಇದ್ರ ಬಗ್ಗೆ ಬರೀತಾರೆ.
ರತ್ನತ್ರಯ.
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆಗಳು.
ಆತ್ಮೀಯ ಬಂಧುಗಳೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿವಾರು ಸಮೀಕ್ಷೆ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗವು ಇದೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿವಾರು ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಹಾಗೆಯೇ ಕೇಂದ್ರ ಸರ್ಕಾರವು ಸದ್ಯದಲ್ಲಿಯೇ ಜಾತಿ ಜನಗಣತಿ ಸಮೀಕ್ಷೆಯನ್ನು ಹಮ್ಮಿಕೊಳ್ಳಲಿದೆ. ಈ ಸಂದರ್ಭದಲ್ಲಿ ಜೈನ ಸಮುದಾಯದವರೆಲ್ಲರೂ ಧರ್ಮ ಕಾಲಂನಲ್ಲಿ ಜೈನ ಎಂದು, ಜಾತಿ ಕಾಲಂನಲ್ಲಿ ಕೂಡ ಜೈನ ಎಂದು, ಉಪಜಾತಿ ಕಾಲಂನಲ್ಲಿ ಜೈನ ದಿಗಂಬರ ಎಂದು ಅಥವಾ ಅವರವರ ಉಪಜಾತಿಗಳನ್ನು ಜೈನ್ ಪದದೊಂದಿಗೆ ಸೇರಿಸಿ ನಮೂದಿಸಬೇಕೆಂದು ಕರ್ನಾಟಕ ಜೈನ್ ಅಸೋಸಿಯೇಷನ್ ಮನವಿ ಮಾಡಿದೆ. ಇದರಿಂದ ಜೈನ ಸಮುದಾಯದವರ ಜನಸಂಖ್ಯೆ ನಿಖರವಾಗಿ ತಿಳಿಯುತ್ತದೆ. ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ಅನುಕೂಲವಾಗಲಿದೆ. ಯಾವುದೇ ಕಾರಣಕ್ಕೂ ಧರ್ಮ, ಜಾತಿ ಕಾಲಂನಲ್ಲಿ ಹಿಂದೂ ಎಂದು ನಮೂದಿಸಬಾರದು, ಜೈನ ಎಂದೇ ನಮೂದಿಸಿ ಮತ್ತು ಈ ಜಾತಿ ಜನಗಣತಿ ನಮೂನೆ ಫಾರಂನಲ್ಲಿ ಸಹಿ ಮಾಡಲು ಮನವಿ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಜಾತಿ ಉಪಜಾತಿಯ ಪಟ್ಟಿಗೆ ಸೇರ್ಪಡೆ ಮಾಡಲು ಉದ್ದೇಶಿಸಿರುವ ಜೈನ ಜಾತಿ ಉಪಜಾತಿಗಳ ಪಟ್ಟಿ ಈ ರೀತಿ ಇದೆ.
ಸಾಮಾನ್ಯತೋಪಿ ತವ ವರ್ಣಯಿತುಂ ಸ್ವರೂಪ ಕಸ್ಮಾದೃಶಾ ಕಥಮಧೀಶ ಭವಂತ್ಯಧೀಶಾಃ. ದೃಷ್ಟೋಪಿ ಕೌಶಿಕಶಿಶುರ್ಯದಿ ವಾದಿವಾಂಧೋ ರೂಪಂ ಪ್ರರೂಪಯತಿ ಕಿಂ ಕಿಲ ಘರ್ಮರಶ್ಮೈಃ.
ಏನು ಅಂತಂದರೆ ಇದ್ರ ಭಾವಾರ್ಥ ಹೇಳ್ಬಿಡ್ತೀನಿ. ಕೌಶಿಕ ಶಿಶು ಅಂತಂದರೆ ಗೂಬೆ ಮರಿ. ಎಂದಾದರೂ ಗೂಬೆ ಮರಿ ಸೂರ್ಯನ ದರ್ಶನವನ್ನ, ಸೂರ್ಯನ ಕಿರಣಗಳನ್ನು ನೋಡೋದಕ್ಕೆ ಸಾಧ್ಯ ಇದೆಯೇನು? ಸಾಧ್ಯವೇ ಇಲ್ಲ. ಯಾಕೆಂತಂದರೆ ಹಗಲಿನಲ್ಲಿ ಆ ಗೂಬೆ ಮರಿಗೆ ಕಣ್ ಕಾಣಲ್ಲ. ಸೂರ್ಯ ಇರ್ತಾನೆ, ಇದಕ್ಕೆ ಕಣ್ ಕಾಣಲ್ಲ. ಇರುಳಿನಲ್ಲಿ ಇದು ಕಣ್ ಕಾಣುತ್ತೆ, ಆದರೆ ಸೂರ್ಯನೇ ಇರುವುದಿಲ್ಲ. ಹೀಗಾಗಿ ಅದು ಇಡೀ ಜೀವಮಾನದಲ್ಲಿ ಅದು ಸೂರ್ಯನ ದರ್ಶನ ಆಗೋದೇ ಇಲ್ಲ. ಹಾಗೆಯೇ ನಮಗೆ ಈ ಒಂದು ಮೋಹದಲ್ಲೇ ನಾವು ಮುಳುಗಿದ್ರೆ ಎಂದೂ ಕೂಡ ಸಮ್ಯಕ್ತ್ವವೆಂಬ ಸೂರ್ಯನ ದರ್ಶನ ನಮಗೆ ಆಗೋದಿಲ್ಲ. ಆದ್ರಿಂದ ಪುರುಷಾರ್ಥ ನಾವು ಇದ್ರ ಕಡೆನೇ ಮಾಡಬೇಕು. ನಮ್ಮ ಆತ್ಮಸ್ವರೂಪದ ಬಗ್ಗೆನೆ ಅಟ್ಲೀಸ್ಟ್ ಜ್ಞಾಪಕ ಇಟ್ಕೋಬೇಕು. ನಮಗೆ ಆತ್ಮನ ಬಗ್ಗೆ ಕಂಪ್ಲೀಟ್ ಆಮ್ನೀಸಿಯಾ, ಮರೆವು ಆಗ್ಬಿಟ್ಟಿದೆ ಅಲ್ವಾ? ಆತ್ಮನ ಬಗ್ಗೆ ಮರೆವು, ಅಲ್ಝೈಮರ್ಸ್ ಅಂತಾನೆ ಹೇಳ್ಬೋದು, ಪೂರ್ತಿ ಮರ್ತ್ಬಿಟ್ಟಿದೀವಿ. ಆತ್ಮನ ಚಿಂತನ ಯಾವಾಗಲೂ ಆಗ್ತಾ ಇದ್ರೆ, ನಿರಂತರವಾಗಿದ್ರೆ ನಮಗೆ ಮೋಕ್ಷ ಮಾರ್ಗ ಸುಲಭ ಆಗುತ್ತೆ. ಇದಕ್ಕೆ ಬಹಳ ಸುಂದರವಾದ ಉದಾಹರಣೆ ಅಂದ್ರೆ ನಮ್ಮ ಭರತ ಚಕ್ರವರ್ತಿ. ನಮ್ದು ನಿಮ್ದು ಏನ್ ಮಹಾಪರಿಗ್ರಹ, ಅವನಿಗೆ ಎಷ್ಟಿತ್ತು? 96,000 ಹೆಂಡ್ತಿರು, 14 ರತ್ನಗಳು, 9 ನವನಿಧಿಗಳು, ಎಷ್ಟೋ ಅಕ್ಷೌಹಿಣಿ ಸೈನ್ಯ, ಇವೆಲ್ಲ ಇದ್ದಾಗ ಅಷ್ಟೊಂದೆಲ್ಲ ವಹಿವಾಟು ನೋಡ್ಬೇಕು. ಒಂದ್ ಸ್ವಲ್ಪ ವಹಿವಾಟ ಇದ್ರೆ ನಮಗೆ ಏನು ಊಟ ತಿಂಡಿ ಕಡೆನೇ ಧ್ಯಾನ ಆಗಲ್ಲ, ನಮ್ಗಿನ್ನು ಆತ್ಮನ ಬಗ್ಗೆ ಏನ್ ಧ್ಯಾನ ಆಗುತ್ತೆ? ಬಟ್ ಅವನು ಹೇಗಿದ್ದ ಭರತ ಚಕ್ರವರ್ತಿ? ಜ್ಞಾನಾನ್ನವನಾತ್ಮಗರ್ಪಿಸುತಿಹ ನನ್ನ ಪಾನವ ಮೈಗಿವುತಿಹನು ಜ್ಞಾನಿಗಳಲ್ಲದೆ ಭರತೇಶನೆದೆಯ ಸಂಧಾನವ ಬಲ್ಲವರಾರು. ಅವನು ಅನುಕ್ಷಣ ಜ್ಞಾನಾನ್ನವನ ಆತ್ಮನಿಗರ್ಪಿಸುತ್ತೆ ಏನು ಅಂದ್ರೆ ಯಾವಾಗಲೂ ಸ್ವಾಧ್ಯಾಯ, ದೇವಪೂಜಾ, ಮುನಿಸೇವೆ ಎಲ್ಲದರಲ್ಲೂ ಅವನು ನಿರತನಾಯ ಆಗಿದ್ದಾನೆ. ಯಾವಾಗಲೂ ಇದರಲ್ಲೇ ಮುಳುಗಿರಲ್ಲ. ಅನ್ನಪಾನವ ಶರೀರಕ್ಕೆ ಕೊಡ್ತಾ ಇದ್ದಾನೆ, ಯಾಕಂದ್ರೆ ಶರೀರಕ್ಕೆ ನಾವು ಕೊಡ್ಲೇಬೇಕು. ಈ ಮಾನವ ಶರೀರದ ಮೂಲಕವೇ ನಾವು ಮೋಕ್ಷವನ್ನ ಸಾಧಿಸ್ಬೇಕಾಗಿದೆ ಅಲ್ವಾ. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ. ಆದ್ರಿಂದ ಶರೀರವನ್ನು ಕೂಡ ಸುಸ್ಥಿತಿಯಲ್ಲಿ ನಾವು ಇಟ್ಕೋಬೇಕು, ಆದ್ರೆ ಇಂದ್ರಿಯಗಳಿಗೆ ನಾವು ವಶವಾಗಬಾರ್ದು. ಇಷ್ಟು ಡಿಫ್ರೆನ್ಸ್ ಇದೆ. ಆದ್ರಿಂದನೇ ಅವನು ಅನುಕ್ಷಣ ಆತ್ಮನ ಬಗ್ಗೆ ಜಾಗೃತನಾಗಿದ್ದ. ಅಂದ್ರೆ ನಾವು ಇನ್ಫೆಕ್ಷನ್ ಆಗ್ಬಾರ್ದು ಅಂತ ಎಷ್ಟು ನಾವು ಜಾಗೃತರಾಗಿರ್ತೀವೋ ಹಾಗೆ ಅವನು ತನ್ನ ಆತ್ಮನ ಬಗ್ಗೆ ಬಹಳ ಜಾಗೃತನಾಗಿದ್ದ, ಕಷಾಯ ಆಗ್ಬಾರ್ದು ಅಂತ. ಆದ್ರಿಂದಲೇ ಅವನು ದೀಕ್ಷಿತನಾದ ಅಂತರ್ಮುಹೂರ್ತದಲ್ಲಿ ಅವನು ಮೋಕ್ಷಕ್ಕೆ ಹೋಗ್ಬಿಟ್ಟ. ಅಂತಹ ಭರತ ಚಕ್ರವರ್ತಿ ಅವನು ಪರಿಗ್ರಹದ ಮಧ್ಯೆ ಮುಳುಗಿದ್ರು ಕೂಡ ಅವನು ಅಂತರ್ಮುಹೂರ್ತದಲ್ಲಿ ಹೋಗೋದು ಸಾಧ್ಯವಾಯಿತು. ಬ್ರಹ್ಮ ಸ್ವರೂಪೇಣ ಚರತೀತಿ ತದ್ ಬ್ರಹ್ಮಚರ್ಯಂ ಅಂತ ಹೇಳ್ತಾರೆ. ಅಂದ್ರೆ ಆತ್ಮಸ್ವರೂಪದಲ್ಲಿ ಚರಿಸುವುದು, ಲೀನವಾಗುವುದು, ಇದನ್ನೇ ಬ್ರಹ್ಮಚರ್ಯ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಇಂದ್ರಿಯ ವಿಷಯಗಳ ಅನುರಾಗ, ಮೋಹ ತೊರೆದು ಅಥವಾ ನಾಶ ಮಾಡಿ ಬ್ರಹ್ಮನಲ್ಲಿ, ಅಂದರೆ ನಾಯಕ ಸ್ವಭಾವಿ ಆತ್ಮನಲ್ಲಿ ಚರ್ಯ ಅಂದರೆ ಪ್ರವೃತ್ತನಾಗುವುದು ಏನು ಬ್ರಹ್ಮಚರ್ಯ. ಅಂದರೆ ಈಗ ಆತ್ಮನನ್ನು ಆತ್ಮನಿಗೋಸ್ಕರ ಆತ್ಮನಲ್ಲಿಯೇ ಆತ್ಮನಿಂದಲೇ ನಾವು ತಿಳಿಯಬೇಕು. ಆತ್ಮಜ್ಞಾನಿ ಹೇಗಿರ್ತಾನೆ ಅಂತಂದ್ರೆ ಮಹಾಕವಿ ರತ್ನಾಕರ ಹೇಳ್ತಾನೆ, ನುಡಿಕಿರಿದಪ್ಪುದೂಟದೊಳರೋಚಕಮಪ್ಪುದು ಬಾಹ್ಯಗೋಷ್ಠಿಯೊಳ್ ಸಿಡಿಮಿಡಿಯಪ್ಪುದಲ್ತೆ ಬಹಿರಂಗದ ನೋಟಕ್ಕೆ ಕಣ್ಗಳೊಲ್ಲವ ಕಡುಪಿನ ಕಾಳ್ಗಳಾಟ ಒಡಕಕ್ಕೊಳಗಪ್ಪುದು ಬುದ್ಧಿ ಮುಕ್ತಿಯಂ ತುಡುಕುತ ಮಿರ್ಪುದಲ್ತೆ ಪರಮಾತ್ಮರತಂಗ ಪರಾಜಿತೇಶ್ವರ. ಆತ್ಮಜ್ಞಾನಿ ಯಾರಿರ್ತಾನೆ ಅವನದು ಮಾತು ಕಡಿಮೆ ಆಗುತ್ತಂತೆ. ನುಡಿ ಕಿರಿದಪ್ಪುದು, ಊಟದೊಳ ರೋಚಕ ಮಪ್ಪುದು, ಊಟ ಇಷ್ಟ ಆಗಲ್ಲ. ಯಾವುದೇ ಒಂದು ಅಂದರೆ ರಸನೇಂದ್ರಿಯದ ವಿಷಯ ಇಂದ್ರಿಯನ ಪೋಷಣೆ ಮಾಡಬಾರ್ದಲ್ಲ, ನ್ಯಾಚುರಲಿ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಬಾಹ್ಯ ಗೋಷ್ಠಿಗಳು ತುಂಬ ಜನ ಇರೋ ಕಡೆ ಅಥವಾ ಪಬ್ಲಿಕ್ ಜಾಸ್ತಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಮತ್ತು ಅಲ್ಲಿ ಇಲ್ಲಿ ನೋಡಬೇಕು, ಬೇರೆ ಸಭೆ ಸಮಾರಂಭಗಳಿಗೆ ಹೋಗಿ, ನಾವು ಮೂವೀಸ್ ಮಾಲ್ಸ್ ಎಲ್ಲ ಹೋಗ್ತೀವಲ್ಲ ಅಲ್ಲೆಲ್ಲ ಹೋಗಬೇಕು ಅಂತ ಅವರಿಗೆ ಅನಿಸೋದಿಲ್ಲ. ಸದಾ ಸ್ವಾಧ್ಯಾಯ.
ಮತ್ತೆ ಎಲ್ಲಿ ಕೂಡ ಉತ್ಸಾಹದಿಂದ ಕಾಲು, ನಾವೆಲ್ಲ ಏನಾದರೂ ರಜಾ ಗಿಜಾ ಬಂದ್ರೆ ಪಿಕ್ನಿಕ್ಕು ಅಲ್ಲಿ ಇಲ್ಲಿ ಹೋಗ್ತೀವಲ್ಲ, ಇಲ್ಲ, ಅವರು ತಮ್ಮ ಆತ್ಮನಲ್ಲಿಯೇ ಲೀನವಾಗುವಂತಹ ಒಂದು ಪ್ರಯತ್ನವನ್ನ ಪಡ್ತಾನೆ. ಆತ್ಮಾನುಭೂತಿ ಅಂದ್ರೆ ಏನು ಅಂತಂದ್ರೆ, ಒಂದು ಬಡವನ ಹತ್ತಿರ ಒಂದು ಅಪೂರ್ವವಾದ ವಜ್ರವಿದೆ, ಆದ್ರೆ ಅವನಿಗೆ ತಿಳುವಳಿಕೆ ಇಲ್ಲ. ನಮಗೂ ಕೂಡ ಹೊನ್ನ ಕಲ್ಲನ್ನು ನೋಡಿದಾಗ ನಮಗೂ ಗೊತ್ತಾಗಲ್ಲ ಇದ್ರಲ್ಲಿ ಏನಿದೆ ಅಂತ. ಅಕ್ಕಸಾಲಿಗ ಮಾತ್ರ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಎಲ್ಲಿವರೆಗೂ ಅವನು ವಜ್ರ ವಜ್ರ ಅಂತ ಅವನಿಗೆ ಗೊತ್ತಾಗಲ್ಲ, ಅಲ್ಲಿವರೆಗೂ ಅವನು ಬಡವನಾಗೇ ಇರ್ತಾನೆ. ಬಟ್ ಯಾವಾಗ ಅವನಿಗೆ ಅದು ವಜ್ರ ಅಂತ ಗೊತ್ತಾಗುತ್ತೋ ಹಾಗೆ ಆವಾಗ ಅವನಿಗೆ ತನ್ನ ಶ್ರೀಮಂತಿಕೆಯ, ತಾನು ಶ್ರೀಮಂತ ಅನ್ನುವುದರ ಒಂದು ಅರಿವಾಗುತ್ತೆ. ಹಾಗೇನೆ ನಮಗೂ ಆ ಆತ್ಮ ಸುಖ ಅನ್ನೋದೇನು ಅಂತ ಒಂದು ಚೂರು ರುಚಿ ಹತ್ತಿದ್ರೆ ಮುಂದೆ ನಾವು ಅದು ಬಿಡೋದಿಲ್ಲ. ಇಲ್ಲಾಂದ್ರೆ ಇದ್ರಲ್ಲೇ ಸುಖ ಇದೆ, ಹೊರಗಡೆನೇ ಸುಖ ಇದೆ, ಅಲ್ಲಿ ತಿರುಗ್ತೀವಿ, ಟೂರ್ ಮಾಡ್ತೀವಿ, ಅಥವಾ ನಮ್ಮ ಮಕ್ಕಳು ಮರಿ ನಮಗ್ ಸುಖ ಕೊಡ್ತಾರೆ ಅಂತ ಅವರು ಬಂಧು ಬಾಂಧವರು, ಇದೇ ಸುಖದಲ್ಲಿ ನಾವು. ಆದ್ರೆ ಅವರೇನೆ ನಮಗ್ ದುಃಖ ಕೊಡ್ಬೋದು ಅಂತ ನಮ್ಗೆ ಅರ್ಥನೇ ಆಗಲ್ಲ. ಮಕ್ಕಳನ್ನ ಎಷ್ಟು ಬೆಳೆಸೋದು, ಏನು ಅವ್ರ ಅಂಗಾಲು ನಡೆದ್ರೆ ಕೊಳೆ ಆಗ್ಬಿಡುತ್ತೆ, ಎತ್ತಿ ಅಷ್ಟು ಮುದ್ದಾಗಿ ಬೆಳೆಸ್ತೀವಿ. ಅದೇ ಮಕ್ಕಳು ಚೆನ್ನಾಗೇ ಓದ್ತಾರೆ, ದೊಡ್ಡವರಾಗ್ತಾರೆ. ಸಪೋಸ್ ಅವರು ಸಪ್ತವ್ಯಸನಿಗಳಾದ್ರೆ ಅವರೆಷ್ಟು ದುಃಖವನ್ನ ಕೊಡ್ತಾರೆ. ಅಂದ್ರೆ ಈ ಸುಖ ದುಃಖಕ್ಕೆ ಕಾರಣವಾಯ್ತು, ಈ ಮೋಹ ದುಃಖಕ್ಕೆ ಕಾರಣವಾಯಿತು. ಬಂಧುನೋ ಬಂಧನೋ ಏವ ಭಾರ್ಯ ನಿಗಡೋ ದುಮ ದುಸ್ಸಿಂಕಲಾ ಸಮಂ ಪುತ್ತಂ ಕುಟುಂಬಂ ಜಾಲ ಸನ್ನಿಹಂ ಅಂತ ಆಚಾರ್ಯರು ಹೇಳ್ತಾರೆ. ಈ ಬಂಧುಗಳು ಏನಾಗಿದ್ದಾರೆ? ಬಂಧನವಾಗಿದ್ದಾರೆ, ನಮ್ಮನ್ನ ಬಂಧನದಲ್ಲಿ ಇರಿಸ್ಬಿಟ್ಟಿದ್ದಾರೆ. ಈಗ ನೋಡಿ, ಈ ಫಂಕ್ಷನ್ಗೆ ಮನೆಗೆ ನೆಂಟರು ಬಂದ್ರು ಅಂದ್ರೆ ಬರಕ್ಕೂ ಆಗಲ್ಲ. ನೀವು ಹಂಗ್ ಮಾಡ್ಬಾರ್ದು, ಅವ್ರನ್ನೂ ಕರ್ಕೊಂಡ್ ಬರ್ಬೇಕು ಇಲ್ಲಿ, ಅವ್ರಿಗೂ ಒಂದಿಷ್ಟು ಧರ್ಮ ಪ್ರಭಾವನೆ ಆಗುತ್ತೆ. ಬಂಧನೋ ಬಂಧನೋ ಏವ ಭಾರ್ಯ, ಹೆಂಡತಿ ಏನಾಗಿದ್ದಾಳೆ? ನಿಗಡೋದುಮ. ಭಾರ್ಯೆ ನಮ್ಮನ್ನ ಸಂಸಾರಕ್ಕೆ ಕಟ್ಟುವ, ಭಾರ್ಯ ಗಂಡ ಇಬ್ರು ಕಟ್ಟುವ ಸರಪಣಿಯಾಗಿದ್ದಾರೆ. ಯಾಕಂದ್ರೆ ಹೆಂಡತಿಯಿಂದನೇ ಈ ಸಂಸಾರ, ಮಕ್ಕಳು ಮರಿ ಎಲ್ಲ. ಮತ್ತೆ ದುಸ್ಸಿಂಕಲಾ ಸಮಂಪುತ್ತಂ, ಪುತ್ರ ನಮ್ಮ ಕೈಗಳನ್ನು ಕಟ್ಟಿ ಹಾಕುವ ಶೃಂಖಲೆಯಾಗಿದ್ದಾನೆ. ಯಾಕೆ ಗೊತ್ತಾ? ಬೇರೆಯವ್ರೇನಾದ್ರು ತಪ್ಪು ಮಾಡಿದ್ರೆ ಊರಿಗೆಲ್ಲ ಹೇಳ್ಕೊಂಡ್ ಬರ್ತೀವಿ, ನಮ್ಮ ಮಕ್ಕಳು ತಪ್ಪು ಮಾಡಿದ್ರೆ ಏನೂ ಹೇಳಕ್ಕಾಗಲ್ಲ, ಬಿಸಿ ತುಪ್ಪ ಉಗುಳಕ್ಕಾಗಲ್ಲ, ನುಂಗಕ್ಕಾಗಲ್ಲ, ಈ ತರಹದ ಪರಿಸ್ಥಿತಿ. ಇದೇ ರೀತಿ ಕುಟುಂಬಂ ಜಾಲ ಸನ್ನಿಹಂ, ಇಡೀ ಕುಟುಂಬವೇ ಮೋಹದ ಮೋಸದ ಜಾಲವಾಗಿದೆ ಅಂತ ಆಚಾರ್ಯರು ಹೇಳ್ತಾರೆ. ದಿಗಂಬರತ್ವ ಅನ್ನೋದು ಅಷ್ಟು ಸುಲಭ ಇಲ್ಲ. ಸಂತರು ವಸಂತ ಋತುವಿದ್ದಂತೆ ಅಂತ. ನಮ್ಮ ಹತ್ರ ಎಲ್ಲ ಮೊಬೈಲ್ ಇದೆ, ಬಟ್ ಧರ್ಮವೆಂಬ ಸಂಯಮವೆಂಬ ಮೊಬೈಲ್ ನಮ್ಮ ಬಳಿ. ದಶ ಧರ್ಮಗಳ ರಿಂಗ್ ಟೋನ್ ಬರುತ್ತಿರಬೇಕು ಅದರಲ್ಲಿ. ಗುಪ್ತಿ ಸಮಿತಿ ಅನುಪ್ರೇಕ್ಷೆಗಳ ಮೆಸೇಜಸ್ ನಿಲ್ಲದಿರಲಿ ಅಲ್ಲಿ, ಗುಪ್ತಿ ಸಮಿತಿ ಅನುಪ್ರೇಕ್ಷೆಗಳ ಮೆಸೇಜಸ್ ನಿಲ್ಲದಿರಲಿ ಅಲ್ಲಿ. ಸದಾ ಆತ್ಮಧ್ಯಾನದಿಂದ ಇದರ ರೀಚಾರ್ಜ್ ಆಗುತ್ತಲಿರಲಿ. ಸದಾ ಆತ್ಮಧ್ಯಾನದಿಂದ ಇದರ ರೀಚಾರ್ಜ್ ಆಗ್ತಾ ಇರಲಿ. ಆದ್ರಿಂದ ಈ ಒಂದು ಆತ್ಮ ಜಾಗೃತಿ ನಾವು ಯಾವಾಗಲೂ ಇಟ್ಕೊಳ್ಬೇಕು. ನಾಳೆ ಕ್ಷಮಾವಳಿ ಫಸ್ಟು ನಾವು ನಮ್ಮ ಆತ್ಮನನ್ನ ನಾವು ಕ್ಷಮೆ ಕೇಳಬೇಕು. ಯಾಕೆಂದ್ರೆ ಅನಂತ ಸುಖ ಸ್ವರೂಪಿಯಾದಂತಹ ಆತ್ಮನನ್ನ ಕಷಾಯಗಳಲ್ಲಿ ನಾವು ಮುಳುಗಿಸಿದ್ದೀವಿ. ಇದು ಹೇಗಿದೆ ಅಂತಂದ್ರೆ, ಯಾರೋ ಸಕ್ಕರೆ ಕೊಟ್ಟಿದ್ದಾರೆ, ತಿನ್ನುವಾಗ ನಾವು ಸಕ್ಕರೆ ಸೀನೇ ಇಲ್ಲ ಸೀನೇ ಇಲ್ಲ, ನಾವು ಸಕ್ಕರೆಯನ್ನ ಬೇವಿನ ರಸದಲ್ಲಿ ಮುಳುಗಿಸಿ ಅದ್ ಕುಡಿದ್ಬಿಟ್ಟು ಸಕ್ಕರೆ ಸಿಹಿ ಇಲ್ಲ ಅಂದ್ರೆ ಯಾರು ತಪ್ಪು? ಹಾಗೇನೆ ನಾವು ಅನಂತ ಸುಖ ಸ್ವರೂಪಿಯಾದಂತಹ ಆತ್ಮನನ್ನ ಕಷಾಯಗಳಲ್ಲಿ ಅನಾದಿ ಕಾಲದಿಂದ ಕಷಾಯ, ಯಾಕಂದ್ರೆ ಅನಂತ ಅನುಬಂಧಿನೇ ನಮ್ಗಿರೋದು. ಸುಮ್ಮನೆ ಬಂದು ದೇವ್ರ ದರ್ಶನ ಮಾಡಿದೆ ಅಂತ ನಾವು ಸಮ್ಯಕ್ ದೃಷ್ಟಿ ಆಗೋಗಲ್ಲ, ಅಲ್ಲಿ ಅಷ್ಟು ಕಷಾಯ ಇಟ್ಕೊಂಡಿದ್ದೀವಿ. ಸೊ ಇದನ್ನ ಮುಳುಗಿಸಿ ನನಗೆ ಸುಖ ಬೇಕು ಅಂತಂದ್ರೆ ಸ್ವಾದ ಬೇಕು, ಆತ್ಮ ಜಾಗೃತಿ, ಆತ್ಮಾನುಭೂತಿ ಎಲ್ಲಿಂದ ಬರ್ಬೇಕು ನಮ್ಗೆ? ನಮ್ಗೆ ಆತ್ಮ ಇದ್ದಾನೆ ಅಂತಾನೆ ಗೊತ್ತಿಲ್ಲ. ಸೊ ಈ ಒಂದು ಅದಕ್ಕೆ ಬೇಕೆಂದರೆ ನಿಜಾತ್ಮನ ಅಟ್ಯಾಚ್ಮೆಂಟ್, ಇದು ಈಗಿನ ಯಂಗ್ಸ್ಟರ್ಸ್ಗೆ ಅವ್ರ ಕಂಪ್ಯೂಟರ್ ಭಾಷೆಯಲ್ಲೇ ಹೇಳ್ತಾ ಇದ್ದೀನಿ. ಬೇಕೆಂದರೆ ನಿಜಾತ್ಮನ ಅಟ್ಯಾಚ್ಮೆಂಟ್, ಹಾಕು ಕಷಾಯಗಳಿಗೆ ಆಂಟಿವೈರಸ್, ಡಿಲೀಟ್ ಮಾಡು ಕರ್ಮಗಳ ಫೈಲು, ಸ್ಟೋರ್ ಮಾಡು ದಶಧರ್ಮಗಳ, ತಪದಿ ದೇಹದ ಕೀಬೋರ್ಡ್ ಕೊಟ್ಟು, ತಪದಿ ದೇಹದ ಕೀಬೋರ್ಡ್ ಕೊಟ್ಟು ದೊರಕುವುದಾಗ ನಿಜಾತ್ಮನ ವೆಬ್ಸೈಟು, ದೊರಕುವುದಾಗ ನಿಜಾತ್ಮನ ವೆಬ್ಸೈಟ್. ನಿಜಾತ್ಮನ ವೆಬ್ಸೈಟ್ ಯಾವುದು? ಮೋಕ್ಷ, ಈಷತ್ ಪ್ರಾಗ್ಭಾರ, ಅನಂತ ಸಿದ್ಧರು ಅನಾದಿ ಕಾಲದಿಂದ ಅಲ್ಲಿ ಎಷ್ಟೊಂದು ಜನ ಆದ್ರು, ನಮಗ್ ಹೋಗಕ್ಕಾಗಿಲ್ಲ ಅಂದ್ರೆ ಎಷ್ಟೊಂದು ಜನ ಹೋಗಿದ್ದಾರೆ. ಆದ್ರೆ ನಮ್ಮಲ್ಲಿ ಕೂಡ ಅಂತಹ ಸಾಮರ್ಥ್ಯ ಇದೆ. ಅದನ್ನ ಕಂಡುಕೊಳ್ಳೋದೆ, ಆ ಸಾಮರ್ಥ್ಯವನ್ನ ಜಾಗೃತಿ ಮಾಡ್ಕೊಳ್ಳೋದು ಈ ದಶಲಕ್ಷಣ ಪರ್ವದ ಒಂದು ಏನು ಉದ್ದೇಶ. ಪಂಚ ಇಂದ್ರಿಯ ಭೋಗ ತ್ಯಾಗವಗೈದರೆ ಬ್ರಹ್ಮಚರ್ಯವು ಧರಿಸುವುದು. ಪಂಚ ಇಂದ್ರಿಯ ಭೋಗ ತ್ಯಾಗವಗೈದರೆ ಬ್ರಹ್ಮಚರ್ಯವು ಧರಿಸುವುದು, ಪರಿಗ್ರಹ ತೊರೆದು ಪುರುಷಾರ್ಥ ಪಡೆದು, ಪರಿಗ್ರಹ ತೊರೆದು ಪುರುಷಾರ್ಥ ಪಡೆದು ಆತ್ಮಸ್ವಭಾವದಲ್ಲಿ ನೆಲೆಸುವೆನು. ದಶಧರ್ಮವು ನನ್ನ ಮನದಲ್ಲಿ ಸ್ಥಿರ ಇರೆ, ಕರ್ಮವು ನಿರ್ಜರವಾಗುವುದು. ಸೊ ನಮ್ಮ ನಿಮ್ಮೆಲ್ಲರ ಕರ್ಮ ನಿರ್ಜರೆ ಆಗಲಿ. ಇವತ್ತು ಆಚಾರ್ಯ 108 ಪರಮಪೂಜ್ಯ ಪುಣ್ಯಸಾಗರ ಮಹಾರಾಜರ ಒಂದು ಸಾನ್ನಿಧ್ಯದಲ್ಲಿ ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಒಂದು ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪೂರ್ವಕೃತ ಪುಣ್ಯ ಅಂತಲೇ ಅಂದ್ಕೊಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ದಶಲಕ್ಷಣ ಪರ್ವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದಗಳು.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.